ದೃಷ್ಟಿ ಬದಲಾಯಿಸಿ ನೋಡು, ಸೃಷ್ಟಿ ಬದಲಾಗುತ್ತೆ. ದೋಣಿ ಬದಲಿಸುವ ಅಗತ್ಯವಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ದೋಣಿ ತನ್ನ ದಡ ಸೇರುತ್ತೆ. ಈ ಒಂದು ಸುಂದರವಾಗಿರತಕ್ಕಂಥ, ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ Kuvempu Study Circle Sindagi ಯ ಕುವೆಂಪು ಗ್ರಂಥಾಲಯದ ಉದ್ಘಾಟನಾ ಸಮಾರಂಭದ ಉದ್ಘಾಟಕರಾಗಿರುವಂಥ ಆತ್ಮೀಯ ಮಾರ್ಗದರ್ಶಕರು, ಪತ್ರಿಕಾರಂಗದ ಭೀಷ್ಮ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪ್ರಜಾವಾಣಿ ಪತ್ರಿಕೆ ಅಂದರೆ ಒಂದು ಸ್ಪರ್ಧಾತ್ಮಕ ಪತ್ರಿಕೆಯ ಒಂದು ಬೈಬಲ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಪತ್ರಿಕೆಯ ಉತ್ತರ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿರ್ತಕ್ಕಂಥ ಈ ಸಿಂದಗಿಯ ಒಂದು ಅಗಾಧವಾದ ಶಕ್ತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರೊಫೆಸರ್ ಶಾಂತು ಹಿರೇಮಠ ಗುರುಗಳೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿರಿಯರು, ಈ ಸಂಸ್ಥೆಯ ಮಾರ್ಗದರ್ಶಕರಾಗಿರುವಂಥ ಶ್ರೀಯುತ ಆನಂದ್ ಗೊಬ್ರು ಸರ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಏಳಿಗೆಯಲ್ಲಿ ಅತ್ಯಂತ ಹೆಚ್ಚು ಪಾತ್ರ ವಹಿಸಿರುವಂಥ ಸಿಂದಗಿಯಲ್ಲಿ ಸ್ವಾಮಿ ವಿವೇಕಾನಂದ ದಳವಾಯಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರುವಂಥ ಮತ್ತು ಈ ಒಂದು ಕುವೆಂಪು ಸ್ಪರ್ಧಾತ್ಮಕ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಲಿರುವಂಥ ಶ್ರೀಯುತ ಸುರೇಶ್ ದಳವಾಯಿ ಸರ್ ಅವರೇ, ಕಾರ್ಯಕ್ರಮದ ಇನ್ನೋರ್ವ ಈ ಒಂದು ಸಂಸ್ಥೆಯ ಸಂಸ್ಥಾಪಕರು, ನನ್ನ ಹಿತೈಷಿಗಳು, ಸಿಂದಗಿಯಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿರುವಂಥ ಮಹೇಶ್ ದುತ್ತರಗಾಂವಿ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅದ್ಭುತ ನಿರೂಪಕರು, ನಮ್ಮ ವಿದ್ಯಾರ್ಥಿಗಳಾಗಿರುವಂಥ ಶಂಕರಯ್ಯ ಹಿರೇಮಠ ಅವರೇ, ದೇಸಾಯಿ ಅವರೇ, ನಗರ ಲೆಕ್ಕಂಚಿ ಅವರೇ, ಈಗ ತಾನೇ PSI select ಆಗಿರುವಂಥ ನಮ್ಮ RK ಅವರೇ, SP ವಿಶ್ವ ಸಂಸ್ಥೆಯ ವ್ಯವಸ್ಥಾಪಕರಾಗಿರುವಂಥ ಅಪ್ಪು ಚಿಕ್ಕನಹಳ್ಳಿ ಅವರೇ, ಹಿರಿಯರೇ, ಹಾಗೂ ತಾವೇನು ಈ ಶಿಕ್ಷಣ ಸಂಸ್ಥೆಯನ್ನು ಪ್ರೀತಿಸುವಂಥ ಮತ್ತು ಮಹೇಶ್ ದುತ್ತರಗಾವಿ ಸರ್ ಅವರ ಆತ್ಮೀಯ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಹಳೆಯ ವಿದ್ಯಾರ್ಥಿಗಳಾಗಿರುವಂಥ ತಮಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹುಶಃ ಸಿಂದಗಿ ಇದೊಂದು ನಮ್ಮ ಪುಣ್ಯಭೂಮಿ. ಆಗಲೇ ಮಹೇಶ್ ಅವರು ಹೇಳಿದರು, ಏನೋ ನಾವು ಸಿಂದಗಿಯಿಂದ ನಾವು ಬಿಜಾಪುರಕ್ಕೆ ಹೋಗಿರೋ ರಾಜ್ಯ ಮಟ್ಟದಲ್ಲಿ ಬೆಳೆದೆವು ಅಂತೇಳಿ. ಬಟ್ ಅದಕ್ಕೆಲ್ಲ ಪ್ರೇರಣಾ ಶಕ್ತಿ ಅಂದ್ರೆ ಮಹೇಶ್ ದುತ್ತರಗಾವಿ ಸರ್ ಅವರು. ಯಾಕಂದರೆ ನಾನು 2010ರಲ್ಲಿ B.Ed complete ಮಾಡಿದಾಗ ಬಿಜಾಪುರದಲ್ಲಿ ನಾವು ಕೋಚಿಂಗ್ ತೊಗೊಂಡು ಮತ್ತು ಸಿಂದಗಿ ಬಂದಾಗ ಇಲ್ಲಿ ಒಂದು ಎಲ್ಲೋ ಒಂದು ಪ್ರಾಥಮಿಕ ಶಾಲೆಯಲ್ಲಿ ನಾವು ಟೀಚ್ ಮಾಡ್ತಾ ಇದ್ದೆವು. ಅಂಥ ಒಂದು ಸಂದರ್ಭದಲ್ಲಿ ಜಸ್ಟ್ PUC ಮುಗಿಸಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ PUC ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ತಾ ಇದ್ದಾನಂದಾಗ ಭಾಳಷ್ಟು ಹೆಮ್ಮೆ ಅನಿಸ್ತು ನನಗೆ. Kuvempu Study Circle ಅಂತೇಳಿ ಸಿಂದಗಿಯ ಒಂದು ಕೇಂದ್ರ ಭಾಗದಲ್ಲಿ ಅವರು ಬೋಧನೆ ಮಾಡುತ್ತಿರುವಂಥ ಸಂದರ್ಭ ಅದು ನೋಡಿದಾಗ ಅದು ನಮ್ಮ ಪ್ರೇರಣೆ ಆಯಿತು. ಒಬ್ಬ PUC ವಿದ್ಯಾರ್ಥಿ ಒಳ್ಳೆ ರ್ಯಾಂಕನ್ನು ಗಳಿಸಿ ಮತ್ತೆ ಸಾವಿರಾರು PUC ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತೇಳಿ ದಳವಾಯಿ ಮತ್ತು ನಾವು ವಿಚಾರ ಮಾಡಿದಾಗ ನಾವು ಕೂಡ PUC ವಿದ್ಯಾರ್ಥಿಗಳಿಗೆ ಒಂದು ಬೋಧನೆ ಮಾಡಕ್ಕೆ ಶುರು ಮಾಡಿದೆವು. ಅದೇ ಸಂದರ್ಭದಲ್ಲಿ ಅವರು ನೋಟ್ಸ್ ನೋಡ್ತಿದ್ದರು, ಭಾಳ ಅಚ್ಚುಕಟ್ಟಾಗಿರುವಂಥ ನೋಟ್ಸ್. ಆಮೇಲೆ ಮಹೇಶ್ ದುತ್ತರಗಾವಿ ಸರ್ ಅವರ ಒಂದು ಸ್ವಭಾವ ಎಂಥದ್ದು ಅಂದರೆ ಪ್ರಾಮಾಣಿಕತೆ ಮತ್ತು ನಿಷ್ಠೆ. ವಿದ್ಯಾರ್ಥಿಗಳ ಸಲುವಾಗಿ ಜೀವ ಕೊಡೋಕ್ಕೂ ರೆಡಿ ಅವರು. ಮಾರ್ನಿಂಗ್ 6 ಗಂಟೆಯಿಂದ ರಾತ್ರಿ 6 ಏನು, 7 ಏನು, 8 ಏನು, ಸಂಪೂರ್ಣವಾಗಿ ನಾಲ್ಕು ನಾಲ್ಕು ಸಬ್ಜೆಕ್ಟ್ಗಳನ್ನು ಫುಟ್ ನೋಟ್ಸ್ ಮಾಡಿ ಆ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಮಾರ್ಗದರ್ಶನ ಮಾಡಿ ಅವರು ಏನು 100, 200, 300 ರೂಪಾಯಿ ಪಡೆದುಕೊಂಡಿದ್ದ ಫೀದಲ್ಲಿ ಒಂದು PU ಕಾಲೇಜಿನ ಉಪನ್ಯಾಸಕರು, ಎಲ್ಲ ಉಪನ್ಯಾಸಕರು ಕೂಡಿರ್ತಕ್ಕಂಥ ಒಂದು ಮಾಹಿತಿಯನ್ನು ಒಬ್ಬರೇ ಕೊಡ್ತಿದ್ರು ಅಂದರೆ ಅವ್ರು ಎಷ್ಟು ತಾಕತ್ತು ಭರಿತವಾಗಿರ್ಬೋದು ಮತ್ತು ಎಷ್ಟು ಅವರು ಆ ಸಬ್ಜೆಕ್ಟಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸಿರ್ಬೋದು. ಯಾಕಂದರೆ ನನ್ನ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಒಂದು ದೊಡ್ಡ ಶಕ್ತಿ ಅಂದ್ರೆ ಸಿಂದಗಿ. ಅದರ ಪಂಚನದಿಗಳ ಜಿಲ್ಲೆ ಬಿಜಾಪುರದಲ್ಲಿ ಸಿಂದಗಿ ಅಂದ್ರೆ ಒಂದು ಶಿಕ್ಷಣ ಕಾಶಿ. ನಮ್ಮ ಶಾಂತ ಗುರುಗಳಂತೂ ಒಂದು ದೊಡ್ಡ ಶಕ್ತಿ ಈ ಭಾಗದಲ್ಲಿ. ಅವರು ಯಾವುದೇ ಪ್ರತಿಭೆ ಇದ್ದರೂ ಕೂಡ ಬಳಸುವಂಥದ್ದು. ಆ್ಯಕ್ಚುಲಿ ನಾನು ಒಂದು ಬೇರೆ ಬೇರೆ ಕಾರ್ಯಕ್ರಮ ನಿರೂಪಣೆ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ಗುರುಗಳಿಗೆ ನಾನು ಅಷ್ಟು ಒಡನಾಡಿ ಆಗಿರಲಿಲ್ಲ. ಒಂದಿನ ಕರೆದ್ರು, ಕರೆದು ನಿಮ್ಮಲ್ಲಿ ಒಂದು ವಿಶೇಷ ಟ್ಯಾಲೆಂಟ್ ಇದೆ, ನೀವು ಇನ್ನೂ ಚೆನ್ನಾಗಿ ನಿರೂಪಣೆ ಮಾಡಿರಿ ಅಂತೇಳಿ ಆ ಥರ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರು ಬೆಂಬಲವನ್ನು ಕೊಡ್ತಾ ಕೊಡ್ತಾ ಇವತ್ತು ನಾನು ರಾಜ್ಯ ಮಟ್ಟದಲ್ಲಿ ಒಂದು ಸಣ್ಣ ಕಾರ್ಯವನ್ನು ಮಾಡಿ, ಒಂದು ದೊಡ್ಡ ಕಾರ್ಯ ಏನಲ್ಲ. ಮಹೇಶ್ ದುತ್ತರಗಾವಿ ಸರ್ ಅವರ ಕನಸೇನು ಅಂತಂದರೆ, ನಾನು ಸಾಕಷ್ಟು ಬಾರಿ ಕರೆದೆ, ಯಾಕೆ ಬರಬಾರ್ದು ನೀವು ಬಿಜಾಪುರಕ್ಕೆ ಬನ್ನಿ, ನಮ್ಮ ಜೊತೆ ನೀವು ಟೀಚ್ ಮಾಡಿರಿ. ಯಾಕಂದ್ರೆ ನಾವು ಇಲ್ಲಿ ಬಿಟ್ಟು ಹೋದ್ಮ್ಯಾಗ ಅವ್ರ ಜೊತೆ ಒಡನಾಡಿ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ತಂಗಿನೇ ಅವರಿಗೆ ಕೊಟ್ಟಿರ್ತಕ್ಕಂಥ, ಆಗಲೇ ಹೇಳಿದ್ರಲ್ಲ ಮಾವ ಅಂತ ಹೇಳಿ, ಆ ಥರ ನಾವು ಜಯಶ್ರೀ ಅವರು ನಾವು ಕಲಿಕೇರಿಯಲ್ಲಿ ನಾನು ಸೀನಿಯರ್ ಆದ್ರೆ ಅವರು ಜೂನಿಯರ್. ಅದು ಇನ್ನೂ ನಮಗೆ ಆ ಬಾಂಡನ್ನು ಕ್ರಿಯೇಟ್ ಆಗಕ್ಕೆ ಸಾಧ್ಯ ಆಯಿತು. ಮಹೇಶ್ ದುತ್ತರಗಾವಿ ಸರ್ ಅವರು ಸಿಂದಗಿಯಲ್ಲಿ Kuvempu Study Circle ಜೊತೆಯಲ್ಲಿ ಸ್ಪರ್ಧಾತ್ಮಕ ಅಷ್ಟೊಂದು ಕ್ವಾಲಿಟಿ ಸಿಂದಗಿಯಲ್ಲಿ ಯಾವುದೂ ಶಿಕ್ಷಣ ಸಂಸ್ಥೆ ಅಷ್ಟಿಲ್ಲ. ಈ ಭಾಗ ಅಂದರೆ ನಮ್ಮ ಸಿಂದಗಿ, ಆಮೇಲೆ ಕಲ್ಯಾಣ ಕರ್ನಾಟಕ ಭಾಳಷ್ಟು ನಿಯರ್ ಆಗೋದ್ರಿಂದ ಕಲಬುರಗಿ, ಯಾದಗಿರಿ, ಆಮೇಲೆ ಈ ಭಾಗದ ವಿದ್ಯಾರ್ಥಿಗಳು ಸಿಂದಗಿಯನ್ನು ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡ ಸಲುವಾಗಿ ಮುಂದಿನ ದಿನಮಾನಗಳಲ್ಲಿ ಸಿಂದಗಿಯನ್ನು ಸ್ಪರ್ಧಾತ್ಮಕ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಗೌರ್ಮೆಂಟ್ ನೌಕರಿ ಆದರೂ ಕೂಡ ಹೋಗಲಿಲ್ಲ. ಆಮೇಲೆ ಸಾಕಷ್ಟು ಇಲ್ಲಿ ಸ್ಥಳೀಯ PU ಕಾಲೇಜುಗಳು ಕರೆದು ಬನ್ನಿ ನೀವು ನಮ್ಮಲ್ಲಿ ಟೀಚ್ ಮಾಡುವಂತ್ರಿ ಅಂತೇಳಿ, ಬಟ್ ಅವರು ಅದಕ್ಕೂ ಕೂಡ ಹೋಗಲಿಲ್ಲ. ಯಾಕಂದರೆ ವಿದ್ಯಾರ್ಥಿಗಳ ಸಲುವಾಗಿಯೇ ನಾನು ಸ್ವತಂತ್ರವಾಗಿ ನಿಲ್ಲಬೇಕು, ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥ ಯಾವುದು ಸ್ವಾರ್ಥತೆ ಇಲ್ಲದೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಅವ್ರು ಹೇಳ್ತಾರೆ ಪ್ರತಿ ಕ್ಷಣನೂ ಕೂಡ. ಯಾಕಂದರೆ ಇಲ್ಲಿ ಒಬ್ಬ MLA ಮಗ MLA ಆಗೋದು ಇಂಪಾರ್ಟೆಂಟ್ ಅಲ್ಲ, ಒಬ್ಬ MP ಮಗ MP ಆಗೋದು ಇಂಪಾರ್ಟೆಂಟ್ ಅಲ್ಲ. ಒಬ್ಬ ಸಾಮಾನ್ಯ ಬಡ ರೈತನ ಮಗನಾಗಿ ಇಷ್ಟೆಲ್ಲ ಒಂದು ವಿದ್ಯಾರ್ಥಿಗಳ ಸಂಪತ್ತನ್ನು ಗಳಿಸಿ ಸಿಂದಗಿಯಲ್ಲಿ ಒಂದು ಶಿಕ್ಷಣ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಮಹೇಶ್ ದುತ್ತರಗಾಂವ್ ಸರ್ ಅವರು, ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿದ್ದೆ ನಿನ್ನೆ, ಇಲ್ಲ ಬರಲೇಬೇಕು, ನೀವು ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲೇಬೇಕು, ನನಗೆ ಅರ್ಧ ನಮ್ಮ ಗುರುಗಳು ಶಾಂತಮೂರ್ತಿ ಅವರು ಮುಗಿಸ್ಬಿಡ್ತಾರೆ ಅಂತಂದ್ರೂ ಕೂಡ ಅವ್ರು ಬಿಡಲಿಲ್ಲ, ನೀವು ಬರಲೇಬೇಕು ಅಂದಾಗ ಅವರ ಪ್ರೀತಿ ಒತ್ತಾಯಪೂರ್ವಕವಾಗಿ ನಾನು ಇಲ್ಲಿ ಬಂದೆ. ವಿದ್ಯಾರ್ಥಿಗಳೇ, ಇದು ನಿಮ್ಮ ಶಿಕ್ಷಣ ಸಂಸ್ಥೆ, ಮಹೇಶ್ ದುತ್ತರಗಾಂವ್ ಸರ್ದಲ್ಲ, ಇದು ನಿಮ್ಮ ಶಿಕ್ಷಣ ಸಂಸ್ಥೆ. ಇದನ್ನು ನೀವು ಬೆಳೆಸಬೇಕು. ನೀವು 10, 20, 30 ಹೆಂಗೆ ನೀವು PUCಯಲ್ಲಿ ಸಾಕಷ್ಟು ಅವರು ಬ್ಯಾಚ್ಗಳನ್ನು ಮಾಡ್ತಿದ್ರು, ಒಂದು ಬ್ಯಾಚ್, ಎರಡು ಬ್ಯಾಚ್, ಮೂರು ಬ್ಯಾಚ್. ನಾನು ಮೊನ್ನೆ ಅವರು ಬಿಜಾಪುರಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ಭಾಳ ಲೇಟಾಗಿ ಎಂಟ್ರಿ ಕೊಟ್ರಿ, ನಿಮ್ಮಲ್ಲಿ ಭಾಳ ಒಳ್ಳೆ ಡೆಡಿಕೇಟ್ ಇದೆ. ಯಾಕಂದ್ರೆ ಡೆಡಿಕೇಟ್ ಬೇಕು ಇದಕ್ಕೆ. ಒಳ್ಳೆ ನಾವು ಸಮರ್ಪಣಾ ಮನೋಭಾವ ಇತ್ತಂದ್ರೆ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ ಇದೆ. ನಾನು ಲಾಕ್ಡೌನ್ದಲ್ಲಿ ಸುಮಾರು ಒಂದು ದಿನಕ್ಕೆ 10 ಕ್ಲಾಸ್ ಮಾಡ್ತಿದ್ದೆ. ನಾನು ಮಾರ್ನಿಂಗ್ 7 ಗಂಟೆ ಸ್ಟಾರ್ಟ್ ಆಯ್ತಂದರೆ ರಾತ್ರಿ 11:30 ಕ್ಲಾಸ್ ಮಾಡ್ತಿದ್ದೆ. ನನ್ನ ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಕನಿಷ್ಠ ಒಂದು 3 ಜನ ಪೊಲೀಸ್ ನಮ್ಮ ಸ್ಟೂಡೆಂಟ್ ಇರ್ತಾರೆ. ಅಷ್ಟರ ಮಟ್ಟಿಗೆ ನಾನು ಆನ್ಲೈನ್ ಮೂಲಕ ರೀಚ್ ಇದೆ. ನನಗಿಂತ ಹೆಚ್ಚು ಪೊಟೆನ್ಷಿಯಲ್ ಅವ್ರ ಕಡೆ ಇದೆ, ನಮ್ಮ ಮಹೇಶ್ ದುತ್ತರಗಾಂವ್ ಸರ್ ಕಡೆ. ಯಾಕಂದರೆ ಅವರು ಆಗಲೇ 2009, 7, 8, 9ರಲ್ಲಿ PUC ಕ್ಲಾಸನ್ನು ಪ್ರಾರಂಭ ಮಾಡಿ ಲೇಟಾಗಿ ಎಂಟ್ರಿ ಕೊಟ್ಟರು ಅಂತ ಅನಿಸ್ತಾ ಇದೆ ನನಗೆ. ಇರಲಿ, ಆದರೂ ಕೂಡ ಲೇಟಾಗಿ ಎಂಟ್ರಿ ಕೊಟ್ಟರು ಕೂಡ ದೊಡ್ಡ ಕ್ರಾಂತಿ ಮಾಡ್ತಾರೆ ಅನ್ನುವಂಥ ಭಾವ ನನಗಿದೆ. ಅಸಾಧ್ಯ ಎಂಬುದು ಹುಚ್ಚರ ಡಿಕ್ಷನರಿಯಲ್ಲಿ ಅಂತ ನಪೋಲಿಯನ್ ಬೋನಾಪಾರ್ಟ್ ಹೇಳ್ತಾನೆ. ಅವರೆಲ್ಲ ಒಂದು ದೊಡ್ಡ ಸಂಪತ್ತನ್ನು ಗಳಿಸ್ಯಾರ, ವಿದ್ಯಾರ್ಥಿಗಳ ಒಂದು ಶಕ್ತಿ ಇದೆ. ನಿಮ್ಗೆ ಗೊತ್ತಾ, ಜಮ್ಮು ಕಾಶ್ಮೀರದಲ್ಲಿ ತ್ರಿಶಲಾದೇವಿ ಅಂತ ಒಬ್ಬ ಹೆಣ್ಣುಮಗಳು ಗೊತ್ತಾ? ತ್ರಿಶಲಾದೇವಿ ಅಂತೇಳಿ ಕಾಲೇ ಕೈ ಇಲ್ಲಾರದ ಹೆಣ್ಣುಮಗಳು ಈ ಬಿಲ್ಲು ವಿದ್ಯೆಯಲ್ಲಿ ಪ್ಯಾರಾ ಒಲಿಂಪಿಕ್ಸ್ದಲ್ಲಿ ಚಿನ್ನವನ್ನು ಪಡೆಯುವುದರ ಮೂಲಕ ಈ ವರ್ಷ ಅರ್ಜುನ ಪ್ರಶಸ್ತಿ ಪಡ್ಕೊಂಡ್ರು 2023-24ನೇ ಸಾಲಿನಲ್ಲಿ. ಕೈ ಇಲ್ಲಾರಂಥ ಹೆಣ್ಣು ಮಗಳು ಇಂಥ ಸಾಧನೆ ಮಾಡ್ಯಾಳ ಅನ್ನೋದಾದರೆ ಆ ಅಂಥ ಒಂದು ದೊಡ್ಡ ಗುರುವಿನ ಶಕ್ತಿಯಲ್ಲಿ ನೀವು ಕೂಡ ದೊಡ್ಡ ಸಾಧನೆ ಮಾಡ್ತೀರಿ. ಇನ್ನು ಕೆಲವೇ ದಿನಗಳಲ್ಲಿ ಇವತ್ತು ಲೈಬ್ರರಿ ಉದ್ಘಾಟನೆ ಆಗಿದೆ. ಇನ್ನೊಂದು ಒಂದು ರೀಸೆಂಟ್ ಒಂದು ತಿಂಗಳು, 1.5 ತಿಂಗಳಲ್ಲಿ ನಾವು ಈ ಒಂದು ಕುವೆಂಪು ಸ್ಪರ್ಧಾತ್ಮಕ ಸಂಸ್ಥೆಯನ್ನು ಸಿಂದಗಿಯಲ್ಲಿ ಆರಂಭ ಮಾಡ್ತೀವಿ. ಅದಕ್ಕೆ ಶಕ್ತಿಯಾಗಿ ನಮ್ಮ ಸುರೇಶ್ ದಳವಾಯಿ ಅವರು, ನಾನು ಅವರು, ನಮ್ಮ ಶಂಕರಯ್ಯ ಹಿರೇಮಠ ಅವರು, ಇನ್ನೂ ರಾಜ್ಯದ ನನ್ನ ಬಿಜಾಪುರದಲ್ಲಿ ಟೀಚ್ ಮಾಡುವಂಥ ಉಪನ್ಯಾಸಕರನ್ನು ಧಾರವಾಡದಲ್ಲಿ, ಬೆಂಗಳೂರು, ಬೇರೆ ಬೇರೆ ಹೈಯೆಸ್ಟ್ ಒಳ್ಳೆ ಒಳ್ಳೆ ಫ್ಯಾಕಲ್ಟಿಗಳನ್ನು ಇಲ್ಲಿ ಹಾಕಿ ಆ ಒಂದು Kuvempu Study Circle ನಾವು ಬೆಳೆಸ್ತೀವಿ. ಅವರ ದೊಡ್ಡ ಶಕ್ತಿಯಾಗಿ ನಿಲ್ತೀವಿ. ಅವರ ಜೊತೆಯಲ್ಲಿ ಎಲೆಮರೆ ಕಾಯಿಯಾಗಿ ನಿಲ್ಲುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ಶಾಂತು ಹಿರೇಮಠ ಗುರುಗಳಂಥ ದೊಡ್ಡ ದೈತ್ಯ ಪ್ರತಿಭೆ ಒಂದು ಅವರ ಆಶೀರ್ವಾದ ಅವರ ಜೊತೆಯಲ್ಲಿದೆ. ಮತ್ತು ಈ ಒಂದು ಲೈಬ್ರರಿಗೆ ನಾನು ಸುಮಾರು ಒಂದು 25,000 ರೂಪಾಯಿ ಬುಕ್ಕವನ್ನು ನಾನು ಕಾಣಿಕೆಯಾಗಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನೇ ಬರೆದಿರ್ತಕ್ಕಂಥ ಭೂಗೋಳ ಸಂಜೀವಿನಿ ಮತ್ತು ಇತಿಹಾಸ ಸಂಜೀವಿನಿ ಸುಮಾರು ಲಕ್ಷಾಂತರ ಮಾರಾಟ ಆಗಿದೆ ಆ ಪುಸ್ತಕಗಳು. ಆ ಪುಸ್ತಕದ ಒಂದು ಭಾಗವಾಗಿ ಇತರೆ ಪುಸ್ತಕಗಳನ್ನು ದೇಣಿಗೆ ಕೊಡ್ತೀನಿ. ಮತ್ತು ಈ ಶಿಕ್ಷಣ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ, ಇನ್ನೂ ಸಿಂದಗಿಯಲ್ಲಿ ದೊಡ್ಡ ಒಂದು ಶಕ್ತಿಯಾಗಿ ನಿಲ್ಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.